ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ.
5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷದ ಶಾಸಕರೊಬ್ಬರು ತಮ್ಮ ಕ್ಷೇತ್ರದ ಮುಸಲ್ಮಾನರಿಗೆ 6ನೇ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಹೈಕಮಾಂಡ್ ಆಗ್ಲಿ, ಸಿಎಂ ಸಿದ್ದರಾಮಯ್ಯನವರಾಗ್ಲಿ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಾಗ್ಲಿ ಘೋಷಣೆ ಮಾಡದೆ ಕಾಂಗ್ರೆಸ್ನ ಶಾಸಕರೊಬ್ಬರು ಸ್ವತಃ ಘೋಷಣೆ ಮಾಡಿರುವ ಗ್ಯಾರಂಟಿ. ವಿಶೇಷ ಅಂದ್ರೆ ಈ ಕಾಂಗ್ರೆಸ್ ಶಾಸಕ ಇಲ್ಲೂ ಬಿಜೆಪಿ ಹಾಗೂ ಜೆಡಿಎಸ್ ಆರೋಪಿಸುವಂತೆ ಖುಲ್ಲಂ ಖುಲ್ಲಾ ಮುಸ್ಲಿಂ ತುಷ್ಟೀಕರಣ ಮಾಡಿದ್ದಾರೆ. ಯಾಕಂದ್ರೆ ಅವರು ಈ ಹೆಚ್ಚುವರಿ ಗ್ಯಾರಂಟಿಯನ್ನ ತನ್ನ ಕ್ಷೇತ್ರದ ಮುಸಲ್ಮಾನರಿಗೆ ಮಾತ್ರ ಅಂತ ಘೋಷಣೆ ಮಾಡಿದ್ದಾರೆ. ಅವರ ಕ್ಷೇತ್ರದಲ್ಲಿ ಸರ್ಕಾರಿ ಭೂಮಿಯನ್ನ ಮುಸಲ್ಮಾನರಿಗೆ ಅವರು ಇನ್ನೂ ಹೆಚ್ಚು ಪ್ರೀತಿಯಿಂದ ಸಾಬರಿಗೆ ಅಂತಾನೆ ಹೇಳಿದ್ದಾರೆ. ಈ ಸಾಬರಿಗೆ ಎಲ್ಲಾದರೂ ಸರ್ಕಾರಿ ಭೂಮಿಯನ್ನ ಕೊಟ್ರೆ ಸರ್ಕಾರಿ ಅಧಿಕಾರಿಗಳನ್ನ ನೇಣಿ ಹಾಕುವ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಅವರು ತಮ್ಮ ಕ್ಷೇತ್ರದ ಮುಸಲ್ಮಾನರಿಗೂ ಪರೋಕ್ಷವಾಗಿ ನೇಣಿ ಹಾಕುವ ಬೆದರಿಕೆಯನ್ನ ಅಲ್ಲಲ್ಲ ಗ್ಯಾರಂಟಿಯನ್ನ ದಯಪಾಲಿಸಿದ್ದಾರೆ. ಅದನ್ನ ಗ್ಯಾರಂಟಿ ಅಂತಾನೂ ಅವರೇ ಘೋಷಣೆ ಮಾಡಿರೋದು ಮಾತ್ರ ಬಹಳ ವಿಶೇಷವಾಗಿದೆ ಮತ್ತು ಮಜವಾಗಿದೆ. ಸರ್ಕಾರಿ ಭೂಮಿಯನ್ನ ಮುಸ್ಲಿಮರ ಹೆಸರಿಗೆ ಮಾಡಿದ್ರೆ ನೇಣಿ ಹಾಕೋದು ಗ್ಯಾರಂಟಿ ಅಂತ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿದವರು ಕಾಂಗ್ರೆಸ್ನ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ. ಸರ್ಕಾರಿ ಭೂಮಿಯನ್ನ ಸಾಬ್ರ ಅಂದ್ರೆ ಮುಸ್ಲಿಮರ ಹೆಸರಿಗೆ ಮಾಡಿದ್ರೆ ಅಂತಹ ಅಧಿಕಾರಿಯನ್ನ ನೇಣಿ ಹಾಕೋದು ಗ್ಯಾರಂಟಿ ಅಂತ ಶ್ರೀರಂಗಪಟ್ಟಣ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಬೆದರಿಕೆ ಹಾಕಿದ್ದಾರೆ.
ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ.
ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಿರುವ ಮುಸ್ಲಿಮರು ಬಗರುಕುಂ ಯೋಜನೆಯಡಿ ಅರ್ಜಿ ಸಲ್ಲಿಸಿ ತಮ್ಮ ಹೆಸರಿಗೆ ಜಮೀನ್ ನೋಂದಣಿ ಮಾಡುವಂತೆ ಕೋರಿದ್ರು. ಮಹದೇವಪುರದಲ್ಲಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ಜೊತೆ ನಡೆದ ಸಭೆಯಲ್ಲಿ ಮುಸ್ಲಿಮರಿಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಅಕ್ರಮವಾಗಿ ಖಾತೆ ಮಾಡಿಕೊಡ್ತಿದ್ದಾರೆ ಅಂತ ಕೆಲ ರೈತರು ದೂರು ನೀಡಿದ್ದಾರೆ ಅಂತ ಹೇಳಲಾಗಿದೆ. ಜಮೀನು ಉಳುವವರು ನನ್ನ ಬಳಿ ಬಂದಿದ್ರು, ನಾನು ದರ್ಖಾಸ್ತು ಮುಂದಕ್ಕೆ ನೋಡುವ, ಸದ್ಯಕ್ಕೆ ಏನೂ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ದೀನಿ. ಸರ್ಕಾರಿ ಭೂಮಿಯನ್ನ ಸಾವಿರ ಹೆಸರಿಗೆ ಮಾಡಿದ್ರೆ ಅಂತವರ ನೇಣಿಗೆ ಹಾಕೋದು ಗ್ಯಾರಂಟಿ ಅಂತ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಬೆದರಿಕೆ ಹಾಕಿದ್ದಾರೆ.
ಬೋರ್ಡ್ ಮಾಡಿಸಿ 1000 ಮಾಡಕ್ಕೆ ಬಂದ. ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು ಅವ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರ್ಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರ್ಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ. ಇವತ್ತು ಇಷ್ಟು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಕಾಂಗ್ರೆಸ್ ಶಾಸಕ ಅಧಿಕಾರಿಗಳಿಗೆ ಬೆದರಿಕೆ ಹಾಕುವ ಈ ವಿಡಿಯೋ ಕೂಡ ವೈರಲ್ ಆಗಿದೆ. ಇದರ ಬೆನ್ನಲ್ಲೇ ಶಾಸಕರ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಕ್ಷದ ಈ ಶಾಸಕ ಸರ್ಕಾರಿ ಅಧಿಕಾರಿಗಳಿಗೆ ಅವ್ರ ಕೆಲಸ ಮಾಡಿದ್ದಕ್ಕೆ ಅವರಿಗೆ ಹಾಕಿರುವ ನೇರ ಕೊಲೆ ಬೆದರಿಕೆ ಹಾಗೂ ಸರ್ಕಾರಿ ಹಕ್ಕು ಪಡೆದುಕೊಳ್ಳೋಕೆ ಅರ್ಜಿ ಹಾಕುವ ತನ್ನ ಕ್ಷೇತ್ರದ ಮುಸಲ್ಮಾನರಿಗೆ ಹಾಕಿರುವ ಇಂತಹ ಪರೋಕ್ಷ ಬೆದರಿಕೆ ಬಗ್ಗೆ ಸಿಎಂ ಆಗ್ಲಿ ಡಿಸಿಎಂ ಆಗ್ಲಿ ಈವರೆಗೂ ಯಾವುದೇ ಆಕ್ಷೇಪ ವ್ಯಕ್ತಪಡಿಸಿಲ್ಲ ಅನ್ನೋದು ಗಮನಾರ್ಹ. ಶಾಮನೂರು ಶಿವಶಂಕರಪ್ಪನವರ ಸಮುದಾಯ ಆಗ್ಲಿ, ಡಿಕೆ ಶಿವಕುಮಾರ್ ಅವರ ಸಮುದಾಯವಾಗ್ಲಿ ಯಾವುದಾದ್ರೂ ಕಾಂಗ್ರೆಸ್ ಶಾಸಕರಿಂದ ಇಂತಹ ಹೇಯ ಬೆದರಿಕೆ ಎದುರಿಸಿದ್ದಲ್ಲಿ ಆ ಇಬ್ಬರೂ ನಾಯಕರು ಹಾಗೂ ಅವರ ಸಮುದಾಯದ ಎಲ್ಲಾ ಶಾಸಕರು ಸೇರಿ ಇಡೀ ರಾಜ್ಯದಲ್ಲಿ ಕೋಲಾಹಲ ಸೃಷ್ಟಿ ಮಾಡಿಬಿಡ್ತಿದ್ರು. ಆದರೆ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರಿಗೆ ಜಮೀರ್ ಅಹಮದ್ ಖಾನ್ ಅವರ ಸಮುದಾಯದ ಜನರಿಗೆ ಇಂತಹ ಬೆದರಿಕೆ ಹಾಕಿದ್ರೆ ಯಾವುದೇ ರಾಜಕೀಯ ಅಥವಾ ಕಾನೂನು ಸಮಸ್ಯೆ ಎದುರಾಗೋದಿಲ್ಲ ಅನ್ನೋ ಗ್ಯಾರಂಟಿ ಇತ್ತು. ಅವರ ನಿರೀಕ್ಷೆ ಹುಸಿಯಾಗಿಲ್ಲ.
ಎಲ್ಲೂ ಯಾವುದೇ ಸದ್ದುಗದ್ದಲವಿಲ್ಲ, ಆಕ್ಷೇಪಣೆ, ದೂರು, ಖಂಡನೆ ಯಾವುದೂ ಇಲ್ಲ. ಸರ್ಕಾರದ ಮಟ್ಟದಲ್ಲಾಗ್ಲಿ ಪಕ್ಷದಲ್ಲಾಗ್ಲಿ ಇದರ ಬಗ್ಗೆ ಚರ್ಚೆನೇ ಇಲ್ಲ. ಅಂದಹಾಗೆ ಸಿದ್ದರಾಮಯ್ಯ ಸರ್ಕಾರ ದ್ವೇಷ ಭಾಷಣ ಮಾಡೋರನ್ನ ಹೆಡೆಮುರಿ ಕಟ್ಟೋಕೆ ಒಂದು ವಿಧೇಯಕ ತರ್ತೀವಿ ಅಂತ ಕಳೆದ 2 ವರ್ಷಗಳಿಂದ ರಾಜ್ಯದ ಜನರಿಗೆ ಹೇಳ್ತಾನೇ ಇದೆ. ಎಂದಾದ್ರೂ ಆ ವಿಧೇಯಕ ಜಾರಿಗೆ ಬಂದ್ರೆ ಈ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರ ವಿರುದ್ಧನೇ ಆ ವಿಧೇಯಕ ಮೊದಲು ಬಳಕೆಯಾಗಬೇಕು. ಈಗಲೂ ಭಾರತ ನ್ಯಾಯ ಸಂಹಿತೆಯಲ್ಲೂ ರಮೇಶ್ ಬಂಡಿಸಿದ್ದೇಗೌಡ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಬೇಕಾದಷ್ಟು ಅವಕಾಶಗಳಿವೆ. ಆದ್ರೆ ಅದನ್ನ ತೆಗೆದುಕೊಳ್ಳೋರು ಯಾರು ಅನ್ನೋದೇ ಇಲ್ಲಿರೋ ಪ್ರಶ್ನೆ. ರಮೇಶ್ ಬಂಡಿಸಿದ್ದೇಗೌಡರಂತಹ ಕಾಂಗ್ರೆಸ್ ಶಾಸಕರಿದ್ರೆ ಮತ್ತೆ ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಕಾರೋದಕ್ಕೆ ಯತ್ನಾಳು, ಸಿಟಿ ರವಿ, ಪ್ರತಾಪ್ ಸಿಂಹ, ತೇಜಸ್ವಿ ಸೂರ್ಯರಂತಹ ಬಿಜೆಪಿ ಜನಪ್ರತಿನಿಧಿಗಳು, ಪ್ರಮೋದ್ ಮುತಾಲಿಕ್, ಚಕ್ರವರ್ತಿ ಸೂಲಿಬೆಲೆಯಂತಹ ಬಾಡಿಗೆ ದ್ವೇಷ ಭಾಷಣಕಾರರು ಬೇಕಾ? ಸ್ಪೀಕರ್ ಯುಟಿ ಖಾದರ್ ಅವರು ರಮೇಶ್ ಬಂಡಿಸಿದ್ದೇಗೌಡರಂತಹ ಶಾಸಕರು ಶಾಸನ ಸಭೆಯಲ್ಲಿ ಕೂತ್ಕೊಳ್ಳೋಕೆ ಅರ್ಹರೇ ಎಂಬ ಬಗ್ಗೆ ಚಿಂತಿಸಬೇಕಾಗಿದೆ. ಇಂತಹ ಮನಸ್ಥಿತಿಯ ಜನಪ್ರತಿನಿಧಿಗಳು ನಮ್ಮ ಶಾಸನ ಸಭೆಯಲ್ಲಿದ್ರೆ ಅದು ಇಡೀ ಶಾಸನ ಸಭೆಗೆ ಅವಮಾನ, ಇಡೀ ರಾಜ್ಯಕ್ಕೆ ಅವಮಾನ. ರಮೇಶ್ ಬಂಡಿಸಿದ್ದೇಗೌಡ ಶಾಸಕತ್ವದ ಸಾಂವಿಧಾನಿಕ ಹುದ್ದೆಯಲ್ಲಿರೋಕೆ ಅರ್ಹತೆಯನ್ನು ಉಳಿಸ್ಕೊಂಡಿದ್ದಾರ? ಶಾಸಕನಾಗಿ ತಾನು ಮಾಡಿದ ಪ್ರಮಾಣ ವಚನಕ್ಕೆ ಅವರು ಬದ್ಧರಾಗಿದ್ದಾರೆ. ಇದಕ್ಕೆ speaker UT Khader, CM Siddaramaiah, DCM ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಉತ್ತರಿಸಬೇಕಾಗಿದೆ. ಹಾಗೆ ರಮೇಶ್ ಬಂಡಿಸಿದ್ದೇಗೌಡ ಅವರ ಗ್ಯಾರಂಟಿ ಮಾತುಗಳ ವಿಡಿಯೋವನ್ನ ರಾಹುಲ್ ಗಾಂಧಿ ಅವರಿಗೂ ಕಳಿಸಿ ಅವರ ಮೊಹಬ್ಬತ್ ಕಿ ದುಕಾನ್ನಲ್ಲಿ ಅದನ್ನ ಎಲ್ರಿಗೂ ತೋರ್ಸೋಕೆ ವಿನಂತಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.